ಸ್ನೇಹಿತರೆ, ಜುಲೈ ಐದನೇ ತಾರೀಕು ಶುಕ್ರವಾರ ಆಷಾಢ ಅಮಾವಾಸ್ಯೆ ಬಂದಿದೆ. ಅದ್ಭುತವಾದಂತಹ ಶಕ್ತಿಯುತವಾದಂತಹ ದಿನ ಅಂತ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ನೋಡ್ತೀವಿ. ಯಾಕಂದ್ರೆ ಶುಕ್ರವಾರ ಅಮಾವಾಸ್ಯೆ ಬಂದ್ರೆ ಅದಕ್ಕೆ ತುಂಬಾನೇ ಶಕ್ತಿಯುತವಾದಂತಹ ದಿನ ಅಂತಾನೆ ಹೇಳಲಾಗುತ್ತೆ. ಈ ದಿನ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡೋದ್ರಿಂದನೂ ಕೂಡ ತಾಯಿಯನ್ನ ಅತಿ ಶೀಘ್ರದಲ್ಲಿ ಒಲಿಸ್ಕೊಳ್ಬಹುದು. ಯಾವುದೇ ರೀತಿಯ ಪೂಜೆ ಪುನಸ್ಕಾರ ತಂತ್ರ ಮಂತ್ರಗಳನ್ನ ಮಾಡ್ಕೊಳ್ಳೋದ್ರಿಂದ ತಂತ್ರ ಸಾಧನಗಳನ್ನ ಕೂಡ ನಾವು ಅಳವಡಿಸ್ಕೊಂಡು ತಂತ್ರಶಕ್ತಿಯನ್ನ ಕೂಡ ಪಡಿಬೋದು. ಸ್ನೇಹಿತರೆ, ಈ ದಿನ ಲೋಳೆ ರಸ ಆಲೋವೆರಾದಿಂದ ಮಾಡ್ಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅದ್ಭುತವಾದಂಥ ಪರಿಹಾರದಿಂದ ನಿಮ್ಮ ಸಾಲ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳಲು, ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡಿಕೊಳ್ಳಲು, ಮುಟ್ಟಿದ್ದೆಲ್ಲವೂ ಬಂಗಾರವಾಗುವಂತೆ ಮಾಡಿಕೊಳ್ಳಲು ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಈ ಲೋಳೆ ರಸ ಅಥವಾ ಆಲೋವೆರಾವನ್ನು ಮಹಾಲಕ್ಷ್ಮಿಯ ಸ್ವರೂಪವಾಗಿ ಭಾವಿಸ್ತೀವಿ. ಈ ಮಹಾಲಕ್ಷ್ಮಿಯ ಸ್ವರೂಪವಾದಂತಹ ಈ ಒಂದು ಲೋಳೆ ರಸವನ್ನು ನಿಮ್ಮ ಮನೆಯಲ್ಲಿ ಪ್ರಕಾರದಲ್ಲಿ ಪೂಜಿಸಿದ್ರೆ ಸಾಕು, ನಿಮ್ಮ ಇಷ್ಟವೆಲ್ಲ ಪೂರೈಕೆ ಆಗುತ್ತೆ, ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಹಣಕಾಸಿನ ಸಮಸ್ಯೆಗಳಿಂದ ನರಳ್ತಾ ಇದ್ರೆ, ಸಾಲ ಬಾಧೆಗಳಿಂದ ನರಳ್ತಾ ಇದ್ರೆ ಅದೆಲ್ಲ ಸಂಕಷ್ಟಗಳಿಂದ ಹೊರಬರ್ಬೋದು. ಸ್ನೇಹಿತರೆ, ನಂಬಿಕೆಯಿಂದ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಇಂತಹ ಒಂದು ಅದ್ಭುತವಾದಂತಹ ದಿನದಂದು ನಾವು ಈ ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ಎಲ್ಲವೂ ಕೂಡ ನಾವು ಸಾಧಿಸ್ಕೊಳ್ಬಹುದು. ಸ್ನೇಹಿತರೆ, ಸಾಕಷ್ಟು ಸಮಯದಲ್ಲಿ ಯೋಚನೆಗೀಡಾಗಿರ್ತೀರಾ, ಯಾಕೆ ಈ ರೀತಿ ಕಷ್ಟಗಳಾಗ್ತಾ ಇದೆ, ಹಣಕಾಸಿನ ಸಮಸ್ಯೆಗಳಾಗ್ತಾ ಇದೆ, ದಾರಿದ್ರ್ಯ ಬಂದು ನಮಗೆ ತೊಂದರೆಗಳನ್ನ ಕೊಡ್ತಾ ಇದೆ, ಏನೇ ಕೆಲಸದಲ್ಲಿ ಕಾರ್ಯಗಳಲ್ಲಿ ಕೈ ಇಟ್ಟರು ಕೂಡ ಅಲ್ಲಿ ನಷ್ಟವನ್ನ ಅನುಭವಿಸ್ತಾ ಇದ್ದೀವಿ, ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ತುಂಬಾ ಜನ ತುಂಬಾ ಚಿಂತೆಗೀಡಾಗಿರ್ತೀರಾ. ಯಾವುದೇ ವ್ಯಾಪಾರ ವಹಿವಾಟುಗಳಿಗೆ ನೀವು ಕೈಯನ್ನ ಇಟ್ಟರು ಕೂಡ, ಯಾವುದೇ ಬಿಸ್ನೆಸ್ ಅನ್ನ ಶುರು ಮಾಡಿದ್ರು ಕೂಡ ಅಲ್ಲಿ ನೀವು ನಷ್ಟವನ್ನ ಅನುಭವಿಸ್ತಾ ಇರ್ತೀರಾ. ಅಷ್ಟೇ ಅಲ್ಲದೆ ಅನಾವಶ್ಯಕವಾಗಿ ಹಣವನ್ನ ಖರ್ಚು ಮಾಡ್ತಾ ಇರ್ತೀರಾ, ಪೋಲಾಗ್ತಾ ಇರುತ್ತೆ, ಯಾವುದೇ ರೀತಿಯ ಒಂದು ಲಾಭ ಇರೋದಿಲ್ಲ, ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳನ್ನ ಅನುಭವಿಸ್ತಾ ಇರ್ತೀರಾ, ಎಲ್ಲವೂ ಕೂಡ ನಷ್ಟವೇ ಆಗ್ತಾ ಇರುತ್ತೆ, ಆರೋಗ್ಯ ಸಮಸ್ಯೆಗಳಾಗ್ತಾ ಇರುತ್ತೆ, ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಗ್ರಹಗತಿಗಳು ಮನೆಯಲ್ಲಿ ನಮ್ಮಲ್ಲಿ ಸರಿಯಾಗಿ ಇಲ್ಲದಂಥ ಸಂದರ್ಭದಲ್ಲಿ ಗ್ರಹ ದೋಷಗಳಿಂದ, ಜಾತಕ ದೋಷಗಳಿಂದ ಇಂತಹ ಸಮಸ್ಯೆಗಳು ಕೂಡ ನಮಗೆ ಬಂದೊದಗ್ತಾ ಇರುತ್ತೆ. ಇಂತಹ ಅದ್ಭುತ ದಿನಗಳಂದು ಒಂದಷ್ಟು ತಂತ್ರಮಂತ್ರಗಳಿಂದ ನಾವು ಮಾಡ್ಕೊಳ್ಳುವಂತಹ ಕೆಲವೊಂದಷ್ಟು ಪರಿಹಾರಗಳಿಂದ ನಮ್ಮ ಸಮಸ್ಯೆಗಳಿಂದ ನಾವು ಅತಿ ಶೀಘ್ರದಲ್ಲಿ ಹೊರಬರ್ಬೋದು ಅಂತ ತಂತ್ರಶಾಸ್ತ್ರದಲ್ಲಿ, ಸಿದ್ಧಿಶಾಸ್ತ್ರದಲ್ಲೂ ಕೂಡ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಆಲೋವೆರಕ್ಕೆ ಅಂತಹ ಒಂದು ಶಕ್ತಿ ಇದೆ. ಆಲೋವೆರಾದಿಂದ ಈ ಒಂದು ತಂತ್ರ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಹಿಡಿದಿರುವಂತಹ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ, ಶನಿ ದೋಷಗಳು ನಿವಾರಣೆ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಿದ್ರೆ ಈ ಆಲೋವೆರಾದಿಂದ ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ತಿಳಿಸ್ಕೊಳ್ಳೋಣ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಆಲೋವೆರಾ ಗಿಡವನ್ನ ನಾವು ತೆಗೆದುಕೊಳ್ಬೇಕಾಗುತ್ತೆ. ಒಂದು ಚಿಕ್ಕದಾಗಿರುವಂತಹ ಒಂದು ಆಲೋವೆರಾ ಗಿಡವನ್ನ ನೀವು ತೆಗೆದಿಟ್ಕೊಳ್ಬೇಕಾಗುತ್ತೆ. ಅಮಾವಾಸ್ಯೆಯ ದಿನ ಇದನ್ನ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ಕೊಂಡ್ರೆ ಬಹಳ ಶ್ರೇಷ್ಠವಾದಂಥದ್ದು. ಸಂಜೆ ಸಮಯದಲ್ಲಿ ಅಮಾವಾಸ್ಯೆ ದಿನ ಈ ಒಂದು ಪೂಜೆಯನ್ನ ನೀವು ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ಅತೀ ಶೀಘ್ರದಲ್ಲಿ ನಿವಾರಣೆಯಾಗಿ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಹಣಕಾಸಿನ ಸಮಸ್ಯೆ ದೂರವಾಗಿ ಹಣಾಭಿವೃದ್ಧಿ ಆಗುತ್ತೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಯಾವುದೇ ವ್ಯವಹಾರ ವಹಿವಾಟುಗಳಿಗೆ ನೀವು ಕೈ ಇಟ್ಟರು ಕೂಡ ಅಲ್ಲಿ ಲಾಭವನ್ನ ಕಾಣ್ತೀರಾ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅಂತಾರೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ, ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಆಲೋವೆರಾವನ್ನ ತೆಗೆದುಕೊಂಡು ಸ್ವಚ್ಛ ಮಾಡಿ ನೀವು ತೆಗೆದುಕೊಳ್ಳಿ. ಸಾಯಂಕಾಲ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಆಲೋವೆರಾವನ್ನ ನೀವು ಗಿಡವನ್ನ ಕೀಳೋದಿಕ್ಕೆ ಹೋಗ್ಬೇಡಿ. ಗೋಧೂಳಿ ಸಮಯ ಐದು ಗಂಟೆ ಒಳಗಡೆ ನೀವು ಇದನ್ನ ಮಾಡಿಟ್ಕೊಬೇಕಾಗುತ್ತೆ. ಇದನ್ನ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡಿರ್ಬೇಕಾಗುತ್ತೆ. ಸಾಯಂಕಾಲ ಸಮಯದಲ್ಲಿ ಐದು ಐದೂವರೆ ಸಮಯದಲ್ಲಿ ನೀವು ಪ್ರದೋಷ ಸಮಯದಲ್ಲಿ ನೀವು ಮಾಡ್ಕೊಂಡ್ರು ಕೂಡ ತುಂಬಾನೇ ಅಭಿವೃದ್ಧಿಯನ್ನ ನೋಡ್ತೀರಾ. ಐದು ಇಪ್ಪತ್ತರಿಂದ ಐದು ನಲವತ್ತೈದರೊಳಗಡೆ ಇದನ್ನ ನೀವು ಮಾಡ್ಕೊಂಡ್ರಂತೂ ಅದ್ಭುತವಾದಂತಹ ಒಂದು ಫಲಿತಾಂಶವನ್ನ ನೀವು ನೋಡ್ತೀರಾ. ಆಲೋವೆರಾವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಎಲ್ಲೂ ಕೂಡ ಅದು ಕಟ್ಟಾಗಿಲ್ದಂತಹ ಒಂದು ಆಲೋವೆರಾವನ್ನ, ಚಿಕ್ಕದಾಗಿರುವಂತಹ ಒಂದು ಆಲೋವೆರಾನ ತೆಗೆದುಕೊಂಡು ಅದನ್ನ ತೊಳ್ಕೊಳ್ಳಿ. ಅದನ್ನ ತೊಳ್ಕೊಂಡು ಸ್ವಲ್ಪ ಹಾಲಲ್ಲಿ, ಮೊಸರಲ್ಲಿ ಆ ಆಲೋವೆರಾವನ್ನ ನೀವು ತೊಳ್ಕೊಳ್ಬೇಕಾಗುತ್ತೆ. ತೊಳ್ಕೊಂಡ ನಂತರವಾಗಿ ಅದಕ್ಕೆ ಗಂಧ, ಬೊಟ್ಟು, ಅರಿಶಿಣ, ಕುಂಕುಮವನ್ನು ಇಟ್ಟು ಅದನ್ನ ಒಂದು ಕೆಂಪು ವಸ್ತ್ರ, ಒಂದು ಪ್ಲೇಟನ್ನು ಇಟ್ಟು ಅದರ ಮೇಲೆ ಒಂದು ಕೆಂಪು ವಸ್ತ್ರವನ್ನ ಇಟ್ಟು ಅದನ್ನ ಆಲೋವೆರಾವನ್ನ ಇಟ್ಟು ಅದಕ್ಕೆ ಪೂಜಿಸ್ಬೇಕಾಗುತ್ತೆ. ಸ್ವಲ್ಪ ಅಕ್ಷತೆಯಿಂದ ಅದನ್ನ ಪೂಜಿಸಿ ಅನಂತರವಾಗಿ ಧೂಪ ದೀಪಗಳನ್ನೆಲ್ಲ ಮಾಡಿ ಅದಕ್ಕೊಂದು ಚಿಕ್ಕದಾದಂತಹ ಒಂದು ನೈವೇದ್ಯವನ್ನ ಸಮರ್ಪಣೆ ಮಾಡಬೇಕಾಗುತ್ತೆ. ಲಕ್ಷ್ಮೀ ಸ್ವರೂಪವಾಗಿ ಆಲೋವೆರಾವನ್ನ ನಾವು ಬಳಸೋದ್ರಿಂದ ಅದಕ್ಕೊಂದು ಕಲ್ ಸಕ್ಕರೆನೋ, ಒಂದು ಡ್ರೈ ಫ್ರೂಟ್ಸು ಅಥವಾ ಏನಾದರೂ ಒಂದು ಸಿಹಿ ಪದಾರ್ಥವನ್ನ ನೀವು ನೈವೇದ್ಯವಾಗಿ ಇಟ್ಟು ಆಲೋವೆರಾವನ್ನ ಲಕ್ಷ್ಮೀ ಫೋಟೋ ಮುಂದೆ ನೀವು ಇಟ್ಟು ಪೂಜಿಸ್ಬೇಕಾಗುತ್ತೆ. ಈ ಪ್ರಕಾರದಲ್ಲಿ ನೀವು ಪೂಜಿಸಿದ ನಂತರ ಈ ಆಲೋವೆರಾವನ್ನ ತೆಗೆದುಕೊಂಡು ನಿಮ್ಮ ಮನೆಯ ಮುಂಬಾಗಿಲು, ನಿಮ್ಮ ಮನೆಯ ಮುಂಬಾಗಿಲು ಏನಿರುತ್ತೆ ಅಲ್ಲಿ ಮೇಲೆ ಅದರ ಮೇಲೆ ನೀವು ಇಟ್ಟು, ಅಂದ್ರೆ ಮನೆಯ ಒಳಗೂ ಕೂಡ ಹಾಕ್ಬೋದು, ಮನೆಯ ಹೊರಗೂ ಕೂಡ ಹಾಕ್ಬೋದು. ಮನೆಯ ಹೊರಗೆ ಹಾಕೋದ್ರಿಂದನೂ ದೃಷ್ಟಿದೋಷಗಳು ಕೂಡ ನಿವಾರಣೆ ಆಗುತ್ತೆ. ಮನೆಗೆ ಯಾವುದೇ ರೀತಿಯ ಕೆಟ್ಟ ಕಣ್ಣುಗಳು ಬೀಳದೆ ಅಂತ ಅದು ಕಾಪಾಡುತ್ತೆ. ಮನೆಗೆ ಧನಾಭಿವೃದ್ಧಿಯನ್ನ ಮಾಡ್ಕೊಳ್ಳುತ್ತೆ. ನೀವು ಒಳಗಾದ್ರೂ ಹಾಕೊಳ್ಳಿ, ಹೊರಗಡೆನಾದ್ರೂ ಹಾಕೊಳ್ಳಿ. ಅದನ್ನ ಹಾಕ್ಬಿಟ್ಟು ನೀವು ಆ ಒಂದು ಆಲೋವೆರಾವನ್ನ ಒಂದು ಮೊಳೆ ಹೊಡೆದ್ಬಿಟ್ಟು ಅಲ್ಲಿ ಕಟ್ಬಿಟ್ಬಿಡಿ. ಇದನ್ನ ಪ್ರತಿದಿನ ಸಾಯಂಕಾಲ ಬೆಳಗ್ಗೆ ನೀವು ಧೂಪದೀಪಗಳನ್ನ ಮಾಡುವಂತ ಸಂದರ್ಭದಲ್ಲಿ ದೇವರಿಗೆ ಇದಕ್ಕೂ ಕೂಡ ಸ್ವಲ್ಪ ಧೂಪದೀಪವನ್ನ ನೀವು ಅರ್ಪಿಸ್ಬೇಕಾಗುತ್ತೆ. ಒಂದು ಉದ್ಬತ್ತಿನಾದ್ರೂ ಅಷ್ಟೇ ನೀವು ಅರ್ಪಿಸ್ಬೇಕಾಗುತ್ತೆ. ಅವಾಗವಾಗ ಒಂದು ಹೂವನ್ನ, ಪುಷ್ಪವನ್ನ ಇಟ್ಟು ಕೂಡ ಪೂಜಿಸ್ತಾ ಇರಬೇಕಾಗುತ್ತೆ. ಈ ಪ್ರಕಾರದಲ್ಲಿ ನೀವು ಆಲೋವೆರಾವನ್ನ ಪೂಜಿಸ್ಕೊಂಡು ಬನ್ನಿ. ಈ ರೀತಿ ನೀವು ಮಾಡೋದ್ರಿಂದ ಮನೆಯಲ್ಲಿ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ನಾನಾ ಮೂಲಗಳಿಂದ ಧನಾಗ ಧನಾಗಮನವಾಗುತ್ತೆ. ಮುಟ್ಟಿದೆಲ್ಲವೂ ಕೂಡ ಅಭಿವೃದ್ಧಿಯಲ್ಲೇ ನೀವು ನೋಡ್ತಾ ಹೋಗ್ತೀರಾ. ಯಾವುದೇ ರೀತಿಯ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ. ಕೇಡು ಕೆಡುಕುಗಳು ಮನೆಯಲ್ಲಿ ಏನಾದರೂ ಇದ್ರೆ ಆ ಕೇಡು ಕೆಡುಕುಗಳು ಕೂಡ ಮನೆಯಿಂದ ಹೊರಹೋಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಹಾಗಾಗಿ ಈ ಆಲೋವೆರಾವನ್ನ ಈ ಪ್ರಕಾರದಲ್ಲಿ ನೀವು ಪೂಜಿಸ್ಕೊಂತ ಬನ್ನಿ, ಪ್ರತಿನಿತ್ಯ ಪೂಜಿಸ್ಕೊಂತ ಬನ್ನಿ. ಪ್ರತಿನಿತ್ಯ ನಿಮಗೆ ಪೂಜಿಸೋದಿಕ್ಕೆ ಆಗ್ಲಿಲ್ಲ ಅಂದ್ರೂ ವಾರದಲ್ಲಿ ಎರಡು ಬಾರಿ ಶುಕ್ರವಾರ, ಮಂಗಳವಾರ, ಆ ಗುರುವಾರದ ದಿನ ಮಾಡಿದ್ರು ಕೂಡ ತುಂಬಾನೇ ಒಳ್ಳೆಯದು. ಪೂಜೆಯನ್ನ ಮಾಡಿ ಪುಷ್ಪವನ್ನಿಟ್ಟು ಈ ರೀತಿ ಆರಾಧನೆ ಮಾಡ್ಕೊಂತ ಬನ್ನಿ. ಖಂಡಿತವಾಗಿಯೂ ನಿಮಗೆ ಮನೆಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿಯನ್ನ ನೋಡ್ತಾ ಹೋಗ್ತೀರಾ.
ನಾನಾ ಮೂಲಗಳಿಂದ ನೂರಕ್ಕೆ ನೂರರಷ್ಟು ಧನಾಗಮನವಾಗುತ್ತೆ. ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಸಿದ್ಧಿಶಾಸ್ತ್ರದಲ್ಲೂ ಕೂಡ ಇದನ್ನು ತಿಳಿಸ್ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಈ ದಿನ ಅಮಾವಾಸ್ಯೆ ಅದ್ಭುತವಾದಂಥ ದಿನ. ಈ ಆಲೋವೆರಾದ ಪರಿಹಾರವನ್ನು ನೀವು ಮಾಡ್ಕೊಂತ ನೋಡಿ, ಖಂಡಿತವಾಗಿ ನೂರಕ್ಕೆ ನೂರರಷ್ಟು ನಿಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನ ನೋಡ್ತೀರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.